ಇನ್ನ ಖದರ್ನಾಗ ಡಿ ಬಾಸ್ ದರ್ಶನ್ ಇದ್ದಂಗಿರ್ಬೇಕು. ಇನ್ನವ ಹಾಡು ಹಾಡ್ತಿದ್ರ ಬಿಗ್ ಬಾಸ್ ಹನುಮಂತನ ವಾಯ್ಸ್ ಕೇಳ್ದಂಗ ಆಗ್ಬೇಕಪ್ಪ.
ಮಗಳ, ಒಟ್ಟ ಎಷ್ಟು ಮಂದಿ ಬೇಕು ನಿನಗೆ?
ಆ? ಇದೆಲ್ಲ ಒಬ್ಬನ ಹಂತಕ್ಕೆ ಇರ್ಬೇಕು.
ಚಿಮಣ ಹಚ್ಚಿ ಹುಡುಕಾಡ್ಬೇಕಾತ್ ನಾ.
ಹಂಗ ಹಂಗ ಹೀರೋ ಹೀರೋ ಇದ್ದಂಗ ಇರ್ಬೇಕು ನೋಡಪ್ಪ.
ಎಲ್ಲದನಲ್ಲವ ನನ್ನ ಹೀರೋ?
ಏ, ಥೂ. ಇದ್ಯಾ ಸೀಮೆ ಹೀರೋ ಕರಿ ಹೆಗ್ಣ.
ಲೇ ಸಕ್ಕಿ, ಇಷ್ಟೊತ್ತನ ಏನು ಹೊಯ್ಕೊಂಡಿಲ್ಲ.
ಯಾ? ಹ್ಮ್.
ಇವ್ರೆಲ್ಲರಕ್ಕಿಂತ ದೊಡ್ಡ ಹೀರೋಗಳಂದ್ರ ನಾವ.
ಓಹೋ, ಅದಿಂಗ.
ನಾವ ಬೆಳಿಲಿಲ್ಲ ಅಂದ್ರ ಆ ಮಕ್ಕಳು ಹೊಟ್ಟಿಗೆ ಏನು ತಿಂತಾರ, ಏನ್ ಫೈಟ್ ಮಾಡ್ತಾರ, ಏನ್ ಡ್ಯಾನ್ಸ್ ಮಾಡ್ತಾರ? ಎಲ್ಲರಿಗಿಂತ ದೊಡ್ಡ ಹೀರೋಗಳಂದ್ರ ನಾವಲ್ಲೇ.
ಯಾರಪ್ಪ ಅವರು ಹೀರೋಗಳು?
ಜಗತ್ತಿಗೆ ಅನ್ನ ಹಾಕೋ ರೈತರಪ್ಪ.
ಅಬಾಸ್ ನೋಡವ, ಯಾವ ಹೀರೋಗಿಂತ ಕಡಿಮೆ ಇಲ್ಲ ಅಂತ ತೋರಿಸಿಬಿಟ್ಟ ನನ್ನ ಹಳೆಯ.
ಏನಪ್ಪ? ಯಾವ್ದು ಬಿಡು.
ಹಳೆ ದೇವ್ರು, ನಿನ್ನ ಹೀರೋಗಳ ಪಟ್ಟ್ಯಾಗ ನಾನು ಬರ್ತೀನಿ.
ಏ ಕೇಳ್ತಿಲ್ಲ ಮಾವ, ಈಗ ಸದ್ಯ ನೀನ ದೊಡ್ಡ ಮುದಿ ಹೀರೋ.
ಕಬಾಲಿಡ.
ನಿರುಪಡ.
ಬಗಲಾಗ ಒಂದು ಕೌಲು ಗಟ್ಟಿಗೆ ಕೊಡ್ಲೇನ?
ಸೇಮ್ ಹೀರೋ ಮಾಡಿದಂಗ ಮಾಡಿದ್ನಿಲ್ಲ.
ಇಲ್ಲ, ಸ್ವಲ್ಪ ಅವ್ರ ಅಪ್ ಮಾಡ್ದಂಗ್ ಮಾಡಿ.
ಹಾ.
ನೀನ ಅಂದಲ್ಲ ಲೇ ಮುದಿ ಹೀರೋ ಅಂತ ಮಗನ.
ಏ ಮಗಡೆ, ನಾ ಇವನ್ ಮದ್ವೆ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ.
ಯಾವ?
ನೀ ಹೊಯ್ಕೊಂತ ಹೋಗು, ನಾ ಮದ್ವೆ ಆಗಂಗಿಲ್ಲ ಅಟ್ಟ. ಏ, ಹೆಂಗ ಅನ್ಬೇಕು?
ಏ ಏ, ಏ, ಆಗುದಿಲ್ಲ.
ಇಲ್ಲ.
ಒಂದ್ 6 ತಿಂಗಳು, ಒಂದ್ 3 ತಿಂಗಳು, ಒಂದ್ ತಾಸ ಸಾಕು.
ಇಲ್ಲ. ಇಲ್ಲ. ಒಂದ್ ತಾಸ ಸಾಕ?
ನಾನು ಯಾರ ಜೊತೆನೂ ಭಾಳ ದಿವಸ ಇರೋ ಮಗ ಅಲ್ಲ.
ಒಂದೇ ತಾಸು.
ಅಷ್ಟೇ, ಒಂದ್ 10 ನಿಮಿಷದಾಗ ಮದುವೆ, ಇನ್ನೊಂದು 10 ನಿಮಿಷದಾಗ ಫಸ್ಟ್ ನೈಟ್, ಇನ್ನು 40 ನಿಮಿಷ ನಿಂಗೆ ಟೈಮ್ ಕೊಡ್ತೀನಿ. ಅಷ್ಟ್ರಾಗ ಆಧಾರ್ ಕಾರ್ಡ್ ತೋರಿಸಿ ಬಸ್ ಹತ್ತಿ ದಾವಣಗೆರೆಗೆ ಸೇರಿಬಿಡು.
ನಿನ್ನವನ್ ಹಣನ ಹೊಡ್ತೀನಿ ಬಾ ಮುಂದೆ.
ನನ್ನ ಹೆಣ ಹತ್ರ ನೀ ಹೆಂಗ್ ಹಡಿಯಾಕಿ?
ಯಾಕೋಲೆ?
ಏ ನಿಮ್ಮಪ್ಪಗೆ ಮೊಮ್ಮಕ್ಕಳು ಬೇಕಂತಲೇ ಪಾಪ. ಮದುವೆ ಇನ್ನೊಂದು 3 ವರ್ಷ ಬಿಟ್ಟು ಆಗೋಣ.
ಹ್ಮ್.
ಫಸ್ಟ್ ಒಂದೆರಡು ಮಕ್ಕಳು.